Hi guys, welcome to my channel. aase ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಗೈಸ್. ವಿಡಿಯೋನ ಪೂರ್ತಿ ನೋಡಿ ಗೈಸ್ ಪ್ಲೀಸ್. ಶುರುವಿನಲ್ಲಿ ಶಾಂತಿ ಮತ್ತು ಕಸ್ತೂರಿ ಇಬ್ಬರು ಮಾತಾಡೋಕ್ಕೆ ಅಂತ ರೂಮ್ಗೆ ಹೋಗ್ತಾರೆ. ಆಗ ಶಾಂತಿ, ಏನೇ ಏನೇ ಕಸ್ತೂರಿ ನೀನು ಮೀನಂಗೆ ಹೇಳ್ತಿದ್ದು ಅಂತ ಹೇಳಿದ್ರೆ, ತಾಯಾಗ್ತಿದ್ದಾಳೆ ಅಂತ ಹೇಳ್ತಾ ಇದ್ದೀಯ ಅಂದರೆ, ಏನೇ ಏನೇ ಅಂತ ಹೇಳಿದ್ರೆ, ಆ ಮೀನಂಗೆ ತಾಯಾಗ್ತಿದ್ದಾಳೆ ಅಂತ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೆ ನೀನು ಅಂತ ಹೇಳಿದ್ರೆ, ಅಯ್ಯೋ ಅದಕ್ಕೇನೆ ಬಿಡೆ, ಅವಳು ನಿನ್ನ ಸೊಸೆನೇ ಅಲ್ವೇ ಅಂದರೆ, ಆಗಲ್ಲ ಕಣೆ, ಅವಳು ತಾಯಿ ಆಗೋದು ನನಗೆ ಇಷ್ಟ ಇಲ್ಲ. ಮೊದಲು ನಮ್ಮ ದೊಡ್ಡ ಸೊಸೆಯಾಗಿ ರೋಹಿಣಿ ಆಗಬೇಕು, ಇಲ್ಲ ನಮ್ಮ ಶ್ರುತಿನಾದರೂ ಆದರೂ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಆದರೆ ಈ ಮೀನು ಮಾತ್ರ ಮೊದಲು ತಾಯಿ ಆಗಬಾರ್ದು, ಆ ಮೀನಾ ಮೊದಲು ತಾಯಿ ಆಗಬಾರ್ದು. ನಮ್ಮ ರೋಹಿಣಿ ಆದರೆ ಲಚ್ಚನ್ ದೇವಳ್ಳಿರೋ ಆಸ್ತಿ ಎಲ್ಲ ನನಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಆಗ ಕಸ್ತೂರಿ, ಹೇ ಸಾಕು ಸುಮ್ಮನೆ ಇರೇ, ಏನಾಗೋಗ್ಬಿಡುತ್ತೆ ಅಂತೇಳಿ, ನೀನು ಬಾಯಿ ಮುಚ್ಚೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಆಗ ಕಸ್ತೂರಿ, ಶ್ರುತಿ ರವಿ ಇಲ್ಲೆಲ್ಲೇ ಇದ್ದಾರೆ, ಅವ್ರ ಅಪ್ಪನ ಮನೇಲಿ ಇದ್ದಾಳಲ್ಲೇ, ಹಿಂಗೆ ಬಿಟ್ಟರೆ ಅವರು ಶಾಶ್ವತವಾಗಿ ಅಲ್ಲೇ ಉಳ್ಕೊಬಿಡ್ತಾರೆ, ನೀನು ಮೊದಲು ಶ್ರುತಿಗೆ ಫೋನ್ ಮಾಡಿಬಿಟ್ಟು ಮಾತಾಡು ಅಂತ ಹೇಳ್ತಾಳೆ. ನೀನು ಬಂದ ತಕ್ಷಣ ನನಗೆ ಒಂದು ಕಾಫಿನೂ ಕೊಡಲ್ಲ, ಇರು ನೀರಾದರೂ ಕುಡ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು ಕಸ್ತೂರಿ ಹೋಗ್ತಾಳೆ. ನೀನು ಫಸ್ಟು ಮಾತಾಡಿ ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಶ್ರುತಿ ನನ್ನ ಚಾರ್ಜರ್ ಎಲ್ಲೋಯ್ತು ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾಳೆ. ಈ ಮನೇಲಿ ಇಟ್ಟು ಅಷ್ಟು ಯಾವುದೂ ಕೈಗೆ ಸಿಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾಳೆ. ಆಗ ಅವರಮ್ಮ ಮತ್ತು ಅವರಪ್ಪ ಏನು ಬೇಕಮ್ಮ ಅಂತ ಶ್ರುತಿ ಅವರಮ್ಮ ಕೇಳಿದ್ರೆ, ಆಗ ಅಮ್ಮ ನನ್ನ ಚಾರ್ಜರ್ ಎಲ್ಲಿ ಅಂತ ಕೇಳ್ತಾಳೆ. ಆಗ ನಾನು ನೋಡಿಲ್ಲಮ್ಮ ಅಂತ ಹೇಳ್ಬಿಟ್ಟು, ರೀ ಅವಳು ಚಾರ್ಜರ್ ಅಂತ ನೋಡಿದ್ರ ಅಂತ ಅವ್ರ ಅಪ್ಪನ ಕೇಳ್ತಾಳೆ. ಅದಕ್ಕೆ ಅವನು, ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ, ನಾ ಈ ಮನೆಯಲ್ಲಿ ನನಗೆ ಗೊತ್ತಿಲ್ಲದೆ ಏನೇನೋ ನಡೀತಿದೆಯಲ್ಲ ಅಂತ ಹೇಳಿದ್ರೆ, ಆಗ ನೋಡು ನಾನು ಕದ್ದು ಮುಚ್ಚಿ ಮದುವೆ ಆಗಿರೋದನ್ನ ಈ ಥರ ಎತ್ತಾಡ್ತಿರೋದು ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶ್ರುತಿ. ಬಿಡು ಆಯಿತು, ನಾನೇನು ಇದು ಮಾಡೋದಿಲ್ಲ, ನಾನು ಬೇಕಾಗಿರೋದನ್ನ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾಳೆ. ಆಗ ಶ್ರುತಿ ಅವರಪ್ಪ ರೂಮಲ್ಲಿ ಐತೆ ನೋಡು ಎತ್ಕೊ ಅಂತ ಹೇಳು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಚಾರ್ಜರ್ ಎತ್ಕೊಂಡು ಹೋಗ್ಬೇಕಾದ್ರೆ ಅಷ್ಟರಲ್ಲಿ ಶಾಂತಿನೂ ಫೋನ್ ಮಾಡ್ತಾಳೆ. ಆಗ ಶ್ರುತಿ ಅವರಮ್ಮ ಯಾರು ಅಂತ ಹೇಳ್ಬಿಟ್ಟು ಶ್ರುತಿ ಹತ್ರ ಹೋಗ್ಬಿಟ್ಟು ಕೇಳ್ತಾಳೆ. ಆಗ ನಮ್ಮ ಅತ್ತೆ ಅಂತ ಹೇಳ್ಬಿಟ್ಟು ಎತ್ತಾಳೆ ಫೋನ್ನ ಕಟ್ ಮಾಡು ಅಂತ ಹೇಳ್ತಾ ಇರ್ತಾಳೆ. ಕಟ್ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಶ್ರುತಿ ಫೋನ್ ಎತ್ತಿ ಮಾತಾಡ್ತಾ ಇರ್ತಾಳೋ ಅಂತ ಹೇಳಿದ್ರೆ ಶಾಂತಿ, ಹಲೋ ಶ್ರುತಿ ಎಲ್ಲಿದ್ಯಮ್ಮ, ಏನು ಮಾಡ್ತಿದ್ಯಾ ಕಂದ, ಚೆನ್ನಾಗಿದ್ಯಾ ಅಂತ ಕೇಳಿದ್ರೆ, ಅತ್ತೆ ನಾನು ಬಂದು ಇಲ್ಲಿಗೆ ತುಂಬ ವರ್ಷಗಳಾಗಿಲ್ಲ, ಒಂದು ವರ್ಷ ಆಗಿರೋ ಥರ ಕೇಳ್ತಿದ್ದೀರಲ್ಲ, ಬನ್ನಿ ನೀವು ಮೊನ್ನೆ ತಾನೇ ನೋಡಿದ್ದೀರಲ್ಲ, ಒಂದೊಂದು ದಿನ ಆಗಿದೆ ಅಷ್ಟೇ ಅಂತ ಹೇಳಿದ್ರೆ, ಆದ್ರೂ ನೀನು ಹೋಗಿ ಒಂದು ದಿನ ಆಗಿದ್ರೂ ನನಗೆ ಒಂದು ವರ್ಷ ಆದಂಗೆ ಅನಿಸ್ತಾ ಇದೆಯಮ್ಮ ಅಂತ ಹೇಳ್ತಾಳೆ. ಓ ಅತ್ತೆ ಸಾಕು ಹೋದರೆ ನೆನ್ನೆ ಫಂಕ್ಷನ್ ಆಗಿರೋ ಫೋಟೋ ಕಳಿಸ್ತೀನಿ, ನಾನು ರವಿ ತಗೊಂಡಿರೋ ಸೆಲ್ಫಿನ ನೋಡಿ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ಬಂದೇ ಬಿಡ್ತಲ್ಲಮ್ಮ ಅಂತ, ಬರಲಿ ಅಂತಲೇ ಅತ್ತೆ ಕಳಿಸಿದ್ದು ನೋಡಿ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಹಂಗಲ್ಲಮ್ಮ ಮನೆಗೆ ಬಮ್ಮ ಅಂತ ಕರೆದ್ರೆ ನನಗೂ ನಿಮ್ಮ ಮಾವಂಗೂ ನೀನು ನೋಡಬೇಕು ಅನಿಸ್ತಿದೆ, ನೀನು ತುಂಬ ನೆನಪಾಗ್ತಿದ್ಯಮ್ಮ, ನಿನಗೆ ನಾವು ನೆನಪೇ ಆಗ್ತಿಲ್ವೇನಮ್ಮ ಅಂತ ಹೇಳಿದ್ರೆ, ಇಲ್ಲ ಅತ್ತೆ ನಾನು ಬರಲ್ಲ, ಸೂರ್ಯ ಮನೇಲಿ ಇರೋ ತನಕ ನಾನು ಆ ಮನೆಗೆ ಕಾಲಿಡಲ್ಲ ಅಂತ ಹೇಳ್ತಾಳೆ ಶ್ರುತಿ. ಅದಕ್ಕೆ ಆ ಸೂರ್ಯನ ಈ ಮನೆಯಿಂದ ತೊಲಗು ಅಂತ ಎಷ್ಟು ಹೇಳಿದ್ರು ಹೋಗಲೇ ಇಲ್ಲ, ಇಲ್ಲೇ ಸೇರಿ ಉಳ್ಕೊಬಿಟ್ಟ ಅಂತೇಳಿ. ನಾನು ತೊಲಗಿಸಿ ಅಂತ ಹೇಳ್ತಿಲ್ಲ, ಅವ್ನು ಇರೋ ತನಕ ನಾನು ಆ ಮನೆಗೆ ಕಾಲಿಕ್ಕಲ್ಲ ಅಂತ ಹೇಳ್ತಾರೆ. ಅಲ್ಲ ಅಮ್ಮ, ಒಂದು ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಹಾಗಂತ ಹಿಂಗೆ ಹೊಂಟೋದ್ರೆ ಹೆಂಗಮ್ಮ ಅಂತ ಹೇಳಿದ್ರೆ, ಹಾಗಾದರೆ ನಿಮ್ಮ ಮಾವನಿಗೆ ನಾನು ಕಪಾಲ್ ಕೊಡ್ದ್ಬಿಟ್ಟು ನಿಮ್ಮ ಹತ್ರ ಕ್ಷಮೆ ಕೇಳಿದ್ರೆ ನೀವು ಸರೋಗ್ಬಿಡ್ತೀರಾ ಅತ್ತೆ, ಕ್ಷಮಿಸ್ಬಿಡ್ತೀರಾ? ಅದು ಹೆಂಗಮ್ಮ ದೇವ್ರಂಥ ಮನುಷ್ಯನ್ಗೆ ಹಂಗೆ ಅಂತ ಅಂತಿದ್ಯಲ್ಲ ಅಂದರೆ, ಹಂಗೆ ಅತ್ತೆ, ನಮ್ಮಪ್ಪಂಗೆ ಹೊಡೆದು ಅವ್ನು ಹೊಡೆದ್ಬಿಟ್ಟು ನೀನು ಕ್ಷಮೆ ಕೇಳ್ತೀರಾ, ನಾನು ಸುಮ್ಮನೆ ಇದ್ಬಿಡ್ಬೇಕಾ? ನಾನು ಬರಲ್ಲ ಅಷ್ಟೇ ಅತ್ತೆ, ನನಗೆ ಪದೇ ಪದೇ ಫೋನ್ ಮಾಡಬೇಡಿ. ಆಯಿತು ಅಮ್ಮ, ನಂಗೆ ನಿನ್ನ ತುಂಬ ನೋಡಬೇಕು ಅನಿಸ್ತಿದೆ, ನಿಮ್ಮ ಮನೆಗೆ ಬರಲ್ಲ. ಇಲ್ಲದೆ ನಾನು ಕೆಲಸದ ಮೇಲೆ ಹೊರಗಡೆ ಹೋಗ್ತಾಯಿದ್ದೀನಿ, ನೀವೇನು ಇಲ್ಲಿ ಬರಬೇಡಿ, ನೀವು ಹಂಗೂ ನೋಡಬೇಕು ಅನ್ಸಿದ್ರೆ ವೀಡಿಯೋ ಕಾಲ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಅಲ್ಲಮ್ಮ ನಿನಗೆ ನಮ್ಮನ್ನ ನೋಡಬೇಕು ಅನ್ಸಲ್ವಾ, ಈಗ ಏನು ಮಾಡ್ತೀನಿ ಅಂದರೆ, ನಾ ಅಷ್ಟು ನೋಡಬೇಕು ಅನ್ಸಿದ್ರೆ ವೀಡಿಯೋ ಕಾಲ್ ಮಾಡ್ಕೋತೀನಿ ಬಿಡಿ ಅತ್ತೆ ನಿಮಗೆ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡಿಬಿಡ್ತಾಳೆ. ಇನ್ನು ಶ್ರುತಿ ಅವ್ರ ಅಮ್ಮ ಅವರಪ್ಪ ಬಂದ್ಬಿಟ್ಟು ಶ್ರುತಿಗೆ ಹೇಳ್ತಾ ಇರ್ತಾರೆ, ನೀನು ಅವ್ರ ಮನೆಗೆ ಹೋಗ್ಬೇಡ, ಅಂತ ರೌಡಿ ಇರೋ ಮನೆಗೆ ಹೋಗ್ಬೇಡಮ್ಮ ನೀನು, ಸೂರ್ಯ ಇರೋ ಮನೆಗೆ ನೀನು ಕಾಲಿಡಬೇಡ ಕಣಮ್ಮ ಶ್ರುತಿ, ನಿಮ್ಮ ಅಪ್ಪಂಗೆ ಹೆಂಗೆ ಮಾಡ್ದೆ ನೋಡ್ದ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಶ್ರುತಿ ಅವ್ರ ಅಪ್ಪನೂ, ನೀನು ನಿಮ್ಮ ಅತ್ತೆ ನಿಮ್ಮ ಮಾವ ನನ್ನ ಭಾವ ಅಂದ್ಕೊಂಡು ಆ ಮನೆಗೆ ಕಾಲಿಡಬೇಡ, ಅವ್ರಿಗೆ ಏನು ಮಾಡಬೇಕು ಅದನ್ನು ನಾನು ಸರಿಯಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶ್ರುತಿ ಅವ್ರ ಅಮ್ಮ ಹೇಳಿದ್ರೆ, ಆಗ ನನ್ನ ವಿಷಯಕ್ಕೆ ನೀವು ಇಂಟರ್ಫಿಯರ್ ಆಗಬೇಡಿ, ನನಗೆ ಗೊತ್ತು ಏನು ಮಾಡಬೇಕು ಅಂತ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ, ನನ್ನ ಪಾಡಿಗೆ ನಾನು ಏನೋ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಶ್ರುತಿ ಅಲ್ಲಿಂದ ಹೊರಟೋಗ್ತಾಳೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಮೀನಿನ ಹತ್ರ ಬಂದ್ಬಿಟ್ಟು ರೋಹಿಣಿ ನೀರನ್ನು ಕೇಳ್ತಾಳೆ. ಆಗ ತಗೊಳ್ಳಿ ಶ್ರುತಿ ರೋಹಿಣಿ ಅವರೇ, ನೀರು ಬಿಸಿ ಇದೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆ ಕಡೆ ಶ್ರುತಿ ಅವರಪ್ಪ, ಅಲ್ಲ ಕಣೆ ಇವಳನ್ನ ನಾವು ನಾರ್ಮಲ್ ಆಸ್ಪತ್ರೆಯಲ್ಲಿ ಹುಟ್ಟಿದ್ದೆ, ಇವಳ್ದು ಮೆಂಟ್ಲ್ ಹಾಸ್ಪಿಟಲ್ ಹುಟ್ಟಿದ್ದೆ, ಹೆಂಗೆ ಹೆಂಗೋ ಆಡ್ತಾಳೆ, ಒಂದೊಂದು ಸಲ ಒಂದೊಂದು ಥರ ಆಡ್ತಾಳೆ ತೂ ಅಂತ ಹೇಳ್ಬಿಟ್ಟು ಇರ್ತಾರೆ. ಈ ಕಡೆ ಶ್ರುತಿಗೆ ಸಾರಿ ರೋಹಿಣಿಗೆ ನೀರನ್ನ ಕೊಟ್ಬಿಟ್ಟು ಮೀನಾ ಹೇಳ್ತಾ ಇರ್ತಾಳೆ, ತಗೊಳ್ಳಿ ರೋಹಿಣಿ, ಅದಕ್ಕೆ ಮೆಂತ್ಯ ಮತ್ತು ಇದನ್ನು ಹಾಕಿದ್ದೀನಿ, ಎಷ್ಟೇ ತಲೆನೋವು ಅಜೀರ್ಣ ಆಗಿದ್ದರೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಕೊಡ್ತಾಳೆ. ಆಗ ಸರಿ ರೋಹಿಣಿಯವರೇ ಅಂತ, ಸರಿ ಮೀನವರೇ ಅಂತ ಹೇಳ್ಬಿಟ್ಟು ರೋಹಿಣಿ ಈಸ್ಕೊಂಡು ಕುಡಿಯೋಕ್ಕೆ ಈಸ್ಕೊತಾಳೆ, ತುಂಬ ಬಿಸಿದೆ ಅಂತ ಕೊಡ್ತಾಳೆ. ಆಗ ಏನು ರೋಹಿಣಿ ಯೋಚನೆ ಮಾಡ್ತಾರೆ, ಅಲ್ಲ ನಾನು ತಾಯಿ ಆಗ್ತಿದ್ದೀನಿ ಅಂತ ಅತ್ತೆ ತುಂಬ ಖುಷಿಪಟ್ಟರು, ಆದರೆ ಹಿಂಗಾಗೋಯ್ತಲ್ಲ ಅಂತ. ಪರವಾಗಿಲ್ಲ ಬಿಡಿ ರೋಹಿಣಿಯವರೇ, ನಿಮ್ಮ ಮದುವೆ ಆಗಿ ಇನ್ನೂ ಒಂದು ವರ್ಷನೂ ಆಗಿಲ್ಲ, ಅಷ್ಟೊಂದೇನು ಯೋಚನೆ ಮಾಡಬೇಡಿ, ಇವತ್ತಿಲ್ಲ ಅಂದರೆ ಇನ್ನೊಂದು ದಿನ ಆಗುತ್ತೆ, ಆವಾಗ ಅತ್ತೆ ಖುಷಿ ಪಡ್ತಾರೆ ಅಂತ ಹೇಳಿದ್ರೆ, ಅದು ಆಗಲ್ಲ ಮೀನವರೇ, ಇವತ್ತೇನೇ ಬಿಟ್ಟರು ಇನ್ನೇನಾದ್ರು ಬೇರೆ ನೆನಪಾಗ್ಬಿಟ್ರೆ ಅಂತ. ಏನು ನೆನಪಾಗಬೇಕಾಗಿತ್ತು ಅಂತ ಮೀನಾ ಕೇಳಿದ್ರೆ, ಏನಿಲ್ಲ ಬಿಡಿ ಹಾಗೆ ಹೇಳ್ಬಿಟ್ಟೆ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಮನೋಜ ನೀರು ಎತ್ಕೊಂಡವಳು ಈಚೆ ಬರ್ತಾಳೆ. ಮನೋಜ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ಸರ್ ನಿನ್ನೆ ಏನಿಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಬಿಟ್ಟಿದ್ದೀನಿ ಸರ್, ದುಡ್ಡು ಪ್ಲೇಟಲ್ಲಿ ಬರ್ತಾ ಇದೆ ನಾನು ಫ್ಲೈಟ್ ನೀವು ಅಂದರೆ ಸಾಕು ಫ್ಲೈಟ್ ಹತ್ಬಿಡ್ತೀನಿ ಅಂತ ಮಾತಾಡ್ತಾ ಇರ್ತಾನೆ. ರೋಹಿಣಿ ಕಣ್ಣ ಬಿಟ್ಬಿಟ್ಟು ಆಮೇಲೆ ಫೋನ್ನ ಕಟ್ ಮಾಡಿಬಿಟ್ಟು, ರೋಹಿಣಿ ಎಲ್ಲಿ ನಿಮ್ಮಪ್ಪ ಬಂದೇ ಇಲ್ಲ ಅಂತ ಹೇಳಿದ್ರೆ, ಏಂತಕ್ಕೆ ಅಂತ ಹೇಳಿದ್ರೆ, ನನಗೆ ದುಡ್ಡು ಬೇಕು, ನಾನು ಕೆಲ್ಸಕ್ಕೆ ಸೇರ್ಕೋಬೇಕು ಅಂದರೆ ದುಡ್ಡು ಬೇಕೇ ಬೇಕು ಅಂತ. ಏನು ಮನೋಜ್ ಮಖದ ಮೇಲೆ ಮೀಸೆ ಇರೋರು ಯಾರೂ ಇನ್ನೊಬ್ರ ದುಡ್ಡಿಗೆ aase ಪಡಲ್ಲ ಅಂತ ಬೈತಾ ಇರ್ತಾಳೆ. ಅದೇ ನೀಟ್ ಸೇವ್ ಮಾಡ್ಕೊಡ್ತೀನಿ, ನನಗೆ ನಮ್ಮ ಮಾವನ ದುಡ್ಡು ಬೇಕೇ ಬೇಕು, ನಾನು ಹೋಗಲೇಬೇಕು ಕೆನಡಾಗೆ ಅಂತ ಹೇಳಿದ್ರೆ, ಈ ಕೆನಡಾ ಪನಡ ಅನ್ನೋ aase ಬಿಟ್ಬಿಟ್ಟು kannada ನಾಡಲ್ಲಿ ಯಾವ್ದಾದ್ರು ಒಂದು ಕೆಲಸ ಹುಡ್ಕೊಂಡು ಹೋಗಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮನೋಜ್ ಅದೆಲ್ಲ ಆಗಲ್ಲ ರೋಹಿಣಿ, ನಿಮ್ಮ ಅಪ್ಪನ್ನ ಬರೋಕ್ಕೆ ಹೇಳು, ನನಗೆ ದುಡ್ಡು ಬೇಕೇ ಬೇಕು, ನಾನು ಹೋಗಲೇಬೇಕು ಅಂತ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಮತ್ತು ರಂಗನಾಥ್ ಅವರು ಬರ್ತಾರೆ. ರಂಗನಾಥ, ಏನೋ ಸೂರ್ಯ ನೀನು ವಾಕಿಂಗ್ ಅಂತ ಹೋಗಿದ್ರೆ ನನ್ನ ಕಾರ್ಲೇ ಕರ್ಕೊಬಂದ್ಬಿಟ್ಟಲ್ಲ ಅಂತ ಹೇಳಿದ್ರೆ, ಅಲ್ಲ ಅಪ್ಪ ವಾಕಿಂಗ್ ಅಷ್ಟು ದೂರ ಹೋಗ್ತಾರಾ ಅಂತ ಹೇಳಿದ್ರೆ, ಇಲ್ಲ ಕಣೋ ಚೆನ್ನಾಗಿ ವಾಕ್ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತಂತೆ, ಅದಕ್ಕೆ ವಾಕ್ ಹೋಗಿದೆ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ವಾಕ್ ಏನ್ಬಿಟ್ಟು ಅಷ್ಟೊಂದೆಲ್ಲ ಹೋಯ್ತಾರಪ್ಪ ಅಂತ ಹೇಳ್ಬಿಟ್ಟು, ಮೀನಾ ಅಪ್ಪಂಗೆ ಒಂದು ಲೋಟ ಕಾಫಿ ತಂದ್ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಷ್ಟರಲ್ಲಿ ಕೊರಿಯರ್ ಅವರು ಬಂದ್ಬಿಟ್ಟು ಕೊರಿಯರ್ ರವಿ ಅವ್ರಿಗೆ ಕೊರಿಯರ್ ಬಂದಿದೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ರವಿ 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 ನಿಂಗೆ ಕೊರಿಯರ್ ಬಂದಿದೆ ಅಂತ ನೋಡು ಪಪ್ಪ ಅಂತ ಹೇಳ್ತಾ ಇರ್ತಾನೆ. ರವಿ ರವಿ ಅಂತ ಕರಿತಾನೆ ಇರ್ತಾರೆ. ಆಗ ಸೂರ್ಯ ಅಪ್ಪ ರವಿ ಇಲ್ಲಪ್ಪ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಕಣ್ಣಲ್ಲಿ ನೀರು ಹಾಕೋತಾರೆ. ಆಗ ಶಾಂತಿನೂ ನನ್ನ ಮಗ ರವಿ ಬಂದ, ರವಿ ರವಿ ಅಂದ್ಕೊಂಡು ಓಡಿ ಬರ್ತಾಳೆ. ಆಗ ನೋಡ್ಬಿಟ್ಟು ಅವಳು ಅಳ್ತಾ ಇರ್ತಾಳೆ. ಆಗ ಸೂರ್ಯ ಎದ್ದೋಗ್ಬಿಟ್ಟು ಕೊರಿಯರ್ಗೆ ಸೈನ್ ಹಾಕ್ಬಿಟ್ಟು ಕೊರಿಯರ್ ಇಸ್ಕೊತಾನೆ. ಇದು ನನ್ನ ಮಗಂದು ಕೊಡು ಅಂತ ಹೇಳ್ಬಿಟ್ಟು ಶಾಂತಿ ಇಟ್ಕೊಂಡು ಅಳ್ತಾ ಇರ್ತಾಳೆ. ನನ್ನ ಮಗ ಹಂಗಾರೆ ಬರೋದೇ ಇಲ್ವಾ ಈ ಮನೆಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಯಾಕೆ ಬರಲ್ಲ, ಯಾಕೆ ಬರದೇ ಇದ್ಬಿಡ್ತಾನೆ, ನಾನು ಬೆವರು ಸುರಿಸಿ ಕಷ್ಟಪಟ್ಟು ಅವ್ರನ್ನ ಮೂರು ಜನನೂ ಸಾಕಿದ್ದೀನಿ ಅಂಥದ್ರಲ್ಲಿ ಏಂತಕ್ಕೆ ಬರ್ದೇ ಇರ್ತಾನೆ, ನನಗೆ ಒಂದಲ್ಲ ಒಂದಿನ ಅರ್ಥ ಆಗೇ ಆಗುತ್ತೆ, ಅವನು ನಮ್ಮ ಮನೆಗೆ ಬಂದೇ ಬರ್ತಾನೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ನೀನು ಕೊರಗಬೇಡ ಶಾಂತಿ, ಅವನು ಮನೆಗೆ ಬಂದೇ ಬರ್ತಾನೆ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರುತಿ, ಅಲ್ಲ ಅತ್ತೆ ರವಿಯವರು ಇಲ್ಲಿಗೆ ಬರೋದೇ ಇಲ್ವಾ, ಅಲ್ಲೇ ಇದ್ಬಿಡ್ತಾರ ರವಿ ಶ್ರುತಿ ಅಂತ ಹೇಳ್ತಾರೆ. ಮನೋಜು, ರೋಹಿಣಿ ನಿಮ್ಮ ಅಪ್ಪನಿಗೆ ಅನ್ನೋಷ್ಟರಲ್ಲಿ ನಮ್ಮ ಮಾತು ಮರೆಸ್ಬೇಕಲ್ಲ ಅಂದ್ಬಿಟ್ಟು ಅತ್ತಿಗೆ ಏನು ಮಾಡೋದು, ರವಿ ಅವ್ರು ಬಂದೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಅವ್ರ ವಿಷಯನ ರೋಹಿಣಿ ಎತ್ಕೋತಾಳೆ. ಆಗ ರಂಗನಾಥ್ ಅವರು ಬಂತಾನೆ, ಎಲ್ಲೋಗ್ತಾನೆ, ಅವ್ನು ಬರಲೇಬೇಕು, ಅವ್ನಿಗೆ ಒಂದಲ್ಲ ಒಂದಿನ ನಾವು ಮಾಡಿರೋ ಕಷ್ಟ ಅವ್ನಿಗೆ ಅರ್ಥ ಆಗೇ ಆಗುತ್ತೆ, ನಮ್ಮ ಬೆಲೆಗಳು ಗೊತ್ತಾಗುತ್ತೆ, ನೀನು ಯೋಚನೆ ಮಾಡಬೇಡ ಶಾಂತಿ, ನೀನು ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಎಲ್ಲ ನನ್ನ ಮಗುನ ನನ್ನಿಂದ ದೂರ ಮಾಡಿಬಿಟ್ಟ ಇವನೇ, ಇವನಿಂದನೇ ಅಂತ ಹೇಳ್ಬಿಟ್ಟು ಹೇಳ್ತಿದ್ರೆ ನಾನೇನು ಮಾಡಿದೆ, ಆದರೂ ನೀನು ಅವ್ರ ಮೇಲೆ ಕೈ ಮಾಡಿದ್ದು ತಪ್ಪು ಕಣೋ ಅಂತ ಮನೋಜ ಹೇಳಿದ್ರೆ, ಏನು ತಪ್ಪು, ಅವನದು ತಪ್ಪು, ಅವನು ಬಂದು ನಮ್ಮ ಮೀನಿನ ಹತ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಂತ ಹೇಳಿದ್ರೆ, ಮೀನಾ ರೀ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಕೈ ಮುಗ್ದಾದರೂ ಕ್ಷಮೆ ಕೇಳಬೇಕು ಅಂದ್ರೆ, ಹ್ಞೂ ಆ ದೊಡ್ಡ ಮನುಷ್ಯ ಬಂದು ಇವನ ಹತ್ರ ಕೈ ಮುಗಿದು ಕ್ಷಮೆ ಕೇಳಬೇಕಂತ ನೋಡ್ರಿ ಇವ್ನು ಮಾತಾಡ್ತಿರೋದು, ಇವರಿಂದ ಎಲ್ಲ ನನ್ನ ಮಗ ನನ್ನ ದೂರ ಆಗ್ಬಿಟ್ಟ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ನಿಂತಿರ್ತಾಳೆ. ಏನಾಗಲ್ಲ ಬಂದೇ ಬರ್ತಾನೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಒಳೊಳಗೆ ದುಃಖದಲ್ಲಿ ಹೇಳ್ತಾ ಇರ್ತಾರೆ. ಇನ್ನು ಒಬ್ಬರಾದ್ಮೇಲೆ ಒಬ್ಬರೆಲ್ಲ ಒಳಗಡೆ ಹೊರಟೋಗ್ತಾರೆ. ಸೂರ್ಯ ಕೂತಿರ್ತಾನೆ, ಅಪ್ಪ ರವಿ ಬಂದೇ ಬರ್ತಾನೆ, ನೀನು ಯೋಚನೆ ಮಾಡಬೇಡ ಅಪ್ಪ ಅಂತ ಹೇಳ್ಬಿಟ್ಟು ಕೂತಿರ್ತಾರೆ. ಆಗ ರಂಗನಾಥ್ ಅವರು ಕೂಡ ಒಳಗಡೆ ಎದ್ದು ಹೋಗ್ತಾರೆ. ಇನ್ನು ಮೀನಾ ಮತ್ತು ಸೂರ್ಯ ಇಬ್ಬರೂ ಕೂತಿರ್ತಾರೆ. ಆಮೇಲೆ ಸೂರ್ಯಂಗೆ ಮೀನಾ ಕಾಫಿನ ಹಾಲನ್ನ ತಗೊಬಂದು ಕೊಡ್ತಾಳೆ. ಆಗ ಸೂರ್ಯ ಕುಡಿತಾ ಇರ್ತಾನೆ. ಅಪ್ಪನ ಕೊಟ್ಟ ಮೀನಾ ಅಂತ ಕೇಳಿದ್ರೆ, ಹ್ಞೂ ರೀ ಕೊಟ್ಟೆ, ಆದರೆ ಅವರು ಕುಡ್ದಿಲ್ಲ, ಇಕ್ಕಿದ್ದಾರೆ. ಅತ್ತೆ ಕಣ್ಣಲ್ಲಿ ನೀರು ಹಾಕ್ಕೊಂಡು ಮಾತಾಡ್ತಿದ್ದಾರೆ, ಆದರೆ ಮಾವ ಒಳೊಳಗೆ ದುಃಖ ಪಡ್ತಿದ್ದಾರೆ ರೀ ಅಂತ ಹೇಳಿದ್ರೆ, ಆಗ ನಾನೇನಮ್ಮ ಮಾಡೋಕ್ಕಾಯ್ತೈತಿ ಇವಾಗ ಅಂದರೆ, ರೀ ನಾವು ಒಂದು ಸಲ ಮಾತಾಡಿ ನೋಡೋಣ ರವಿ ಶ್ರುತಿ ಹತ್ರ ಅಂದರೆ, ಅಲ್ಲ ಕಣೆ ಅಪ್ಪ ಫೋನ್ ಮಾಡಿದ್ರು, ಅಮ್ಮ ಫೋನ್ ಮಾಡಿದ್ರು, ಅವ್ನು ಅವ್ರ ಮಾತಿಗೆ ಬೆಲೆ ಕೊಡ್ದಿರೋ ನೀನು ನಮ್ಮ ಮಾತು ಬೆಲೆ ಕೊಡ್ತಾನೆ ಅಂತ ಹೇಳಿದ್ರೆ, ಹಂಗಲ್ಲ ರೀ ನಾವು ಒಂದು ಸಲ ಮಾತಾಡಿದ್ರೆ ಏನು ತಪ್ಪು ಅಂತ ಹೇಳ್ತಾನೆ. ಆಗ ಆದರೂ ನೀವು ಅವ್ರ ಮೇಲೆ ಕೈ ಮಾಡಿದ್ದು ತಪ್ಪು ರೀ ಅಂತ ಹೇಳಿದ್ರೆ, ಏನೇ ತಪ್ಪು, ನೀನು ಹಂಗೆ ಮಾತಾಡ್ತಿದ್ದೀಯಲ್ಲೇ, ಅಲ್ಲ ಕಣೆ ಒಬ್ಬ ಬಂದು ಕಾಲ ತುಳ್ದ, ಇನ್ನೊಬ್ಬ ಬಂದು ಬೆನ್ನ ಮೇಲೆ ಹೊಡೆದ, ಅಡುಗೆ ಮನೇಲಿ ಏನಾಯಿತು ಅಂತ ನಿಂಗೆ ಗೊತ್ತಿಲ್ಲ, ನಮ್ಮ ಪ್ಲ್ಯಾನು ಫ್ಲಾಪ್ ಆಯಿತು ಅಂತ ಮಾತಾಡ್ತಿದ್ರು. ಏನು ಇವ್ರ ಪ್ಲ್ಯಾನು, ನಿಮಗೆ ಕೋಪ ಬರ್ಸಿ ಹೊಡಿಬೇಕು ಅಂತಲೇ ಹಿಂಗೆಲ್ಲ ಮಾಡಿರೋದು ಅವನು, ನನಗೆ ಇವಾಗ ಅರ್ಥ ಆಯ್ತಿದೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಏನಂತಕ್ಕೆ ಕೋಪ ಬರ್ಸ್ತಾರೆ, ಆದರೆ ಅವನು ಹೊಡಿಬೇಕು ಅಂತ ಮಾಡಿಲ್ಲ ಕಣೆ, ನನ್ನಿಂದ ಜಗಳ ಆಗಬೇಕು, ಏನಾದರೂ ಒಂದು ಆಗಬೇಕು ಅಂದ್ಬಿಟ್ಟು ಅವ್ನು ಹಿಂಗೆಲ್ಲ ಮಾಡಿದ್ದು ಅಂತ ಸೂರ್ಯ ಮೀನಂಗೆ ಹೇಳ್ತಿರ್ತಾರೆ. ಹ್ಞೂ ರೀ ನನಗೂ ಯಾಕೋ ಹಂಗೆ ಅನ್ನಿಸ್ತಿದೆ, ಆ ಮಗನೂ ಅಳಿಯನು ಮಗಳು ಇಬ್ಬರು ಅವ್ರ ಮನೆಗೆ ಹೋದರು, ಇಲ್ಲರೆ ಇಲ್ಲಿ ದುಃಖ ಪಡ್ತಿರೋರು ಅತ್ತೆ ಮಾವ ಅಲ್ವಾ, ನಾವು ಒಂದ್ಸಲ ಮತ್ತು ಆಯಿತು ಬಿಡಮ್ಮ, ಎಷ್ಟೇ ಸಕ್ಕರೆ ಹಾಕಿದ್ರು ಇರುವೆಗಳು ಬರಲ್ಲ, ಆದರೆ ಸತ್ತಿರೋ ಇದಕ್ಕೆ ಮುತ್ಕೊಬಿಡುತ್ತಂತೆ, ಹಂಗಾಯ್ತು ಅಂತ ಹೇಳ್ಬಿಟ್ಟು ಬೈಲಿ ಇಲ್ಲಿ ಕುತ್ಕೊ ಅಂತ ಹೇಳ್ಬಿಟ್ಟು ಮೀನಾ ಮತ್ತು ಸೂರ್ಯ ಇಬ್ಬರು ಕುತ್ಕೊಂಡು ಕಾಫಿನ ಹಾಲನ್ನ ಇಬ್ಬರು ಹಂಚ್ಕೊಂಡು ಕುಡಿಯೋಣ ಅಂತ ಹೇಳ್ತೀವಿ. ರೀ ನಿಮ್ಗೊಂದು ಬಾಯಿ ಮುಚ್ಕೊಂಡು ಮಲ್ಕೊ, ಅಲ್ಲ ಕಣೆ ಹಾಲನ್ನ ಹಂಚ್ಕೊಂಡು ಕುಡಿಯೋಣ ಅಂದರೆ ಮಲ್ಕೊ ಅಂತ ಹೇಳ್ತಿದ್ದೀಯಲ್ಲೇ, ಮದುವೆ ಹೊಸ್ತ್ರಲ್ಲಿ ಮಾತ್ರ ಹಿಂಗೆ ಕುಡಿಬೇಕಾ, ಯಾಕೆ ಮದುವೆ ಆದಮೇಲೂ ಜೀವನ ಪೂರ್ತಿ ಹಿಂಗೆ ಕುಡಿಬಾರ್ದಾ ಅಂತ ಹೇಳ್ಬಿಟ್ಟು ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಏ ನೀವೊಂದು ಸುಮ್ಮನೆ ಮಲ್ಕೊಳ್ರಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಿರ್ತಾಳಲ್ಲ, ಹಂಚ್ಕೊಂಡು ಹಾಲು ಕುಡಿಯೋಣ ಬಾ ಅಂತ ಹೇಳಿದ್ರೆ ಬಾಯಿ ಮುಚ್ಕೊಂಡು ಮಲ್ಕೊ ಅಂತಲೇ ಹೇಳ್ತೀಯಲ್ಲಮ್ಮ ನೀನು, ಯಾಕಮ್ಮ ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯಗುತ್ತೆ ಗೈಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you for.